Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತೇನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ತಮ್ನಿಲಲ್ಲೆಲ್ಲ ನೋಡಿರ್ತೀರ. ಹೌದು, ತಲೆಯಲ್ಲಿ ಹೇನು ಸೀರ್ ಇದ್ದರೆ ಅದನ್ನು ಹೇಗೆ ರಿಮೂವ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವ್ರಿಗಿರುತ್ತೆ, ಅಂದರೆ ಅದು ಹೇಗೆ ಹೇನು ಸೀರು ಆಗುತ್ತೆ ತಲೆಯಲ್ಲಿ ಅನ್ನೋದನ್ನ ಫಸ್ಟ್ ಹೇಳ್ಬಿಡ್ತೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಮಳೆ ಬರ್ತಾ ಇದೆ, ಡಿಸ್ಟರ್ಬೆನ್ಸ್ ಇದೆ. ನಾನು ವೀಡಿಯೋ ಕ್ಲೀನಾಗಿ ನನ್ನ ವಾಯ್ಸ್ ನಿಮಗೆ ಕೇಳಿಸ್ತಲೇ ಇರ್ಬೋದು. ಹಾಗೇನಾದ್ರು ಇದ್ದರೆ ದಯವಿಟ್ಟು ಕ್ಷಮಿಸಿ. ಏನು ಮಾಡೋಕ್ಕಾಗಲ್ಲ, ನಾವು ಮಲೆನಾಡಲ್ಲಿರೋದು. ಸೊ ನನ್ನ ಯೂಟ್ಯೂಬ್ ಚಾನಲ್ಲು ಮಲೆನಾಡೆ. ಸೊ ಹಾಗಾಗಿ ತುಂಬ ಮಳೆ ಇದೆ, ಲಿಟ್ರಲಿ ಮಳೆ ನಿಲ್ತಾನೆ ಇಲ್ಲ, ಅಷ್ಟು ಮಳೆ ಇದೆ. ಹಾಗಾಗಿ ನೋ ಆಪ್ಷನ್ಸ್. ಸೊ ಮನೆ ಒಳಗೆ ವೀಡಿಯೋ ಮಾಡೋಣ ಅಂದರೆ ಇಬ್ಬರು ಮಕ್ಕಳದು ತುಂಬ ವಾಯ್ಸ್ ಇನ್ನೂ ಅದು ತುಂಬ ಡಿಸ್ಟರ್ಬೆನ್ಸ್ ಆಗೋಗ್ಬಿಡುತ್ತೆ. ಸೊ ಸಾರಿ, ಇದಕ್ಕೆ ನನ್ನ ಕ್ಷಮೆ ಇರಲಿ. ಆ್ಯಂಡ್ ಫಸ್ಟಿಗೆ ತಲೇಲಿ ಏನು ಯಾಕಾಗುತ್ತೆ ಅಂತ ಹೇಳಿದರೆ, ಒಂದು ನೀವು ಕ್ಲೀನಾಗಿ ಹೇರ್ ವಾಶ್ ಮಾಡ್ಕೊಂಡು ತಲೆ ಕ್ಲೀನಾಗಿ ತೊಳಿಲಿಲ್ಲ ಅಂತ ಹೇಳಿದರೆ ಅದರಿಂದ ಬರ್ ಬರುತ್ತೆ. ಎರಡನೇದು, ಸ್ಕೂಲಿಗೆ ಮಕ್ಕಳೆಲ್ಲ ಹೋಗ್ತಾರೆ ನೋಡಿ, ಬೇರೆ ಮಕ್ಕಳು ತಲೆಯಲ್ಲಿದ್ದರೆ ಅದು ಸ್ಪ್ರೆಡ್ ಆಗುತ್ತೆ. ನನಗೆ ಗೊತ್ತಿಲ್ಲ, ನಮ್ಮ ಅಜ್ಜಿ ಹೇಳ್ತಾ ಇದ್ರು ಏಳು ಹಾಸಿಗೆ ದಾಟುತ್ತಂತೆ ಒಂದು ಹೇನು, ಅಂದರೆ ಏಳು ತಲೆ ದಾಟುತ್ತೆ ಅಂತ, ಒಬ್ರ ತಲೆಯಿಂದ ಒಬ್ರ ತಲೆಗೆ, ಹಂಗೆ ಏಳು ಜನ ತಲೆಗೆ ಹೇನು ದಾಟುತ್ತೆ ಅಂತ ಹೇಳ್ತಾರೆ. ನಿಜನ ಸುಳ್ಳ ಗೊತ್ತಿಲ್ಲ, ನಾನು ನಂಬ್ತೀನಿ ಅದನ್ನು. ಯಾಕಂದರೆ ನಾನು ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಮದುವೆ ಆಗೋವರೆಗೂ ನಾನು ಹಾಸ್ಟೆಲಲ್ಲೇ ಇದ್ದಿದ್ದು. ನನ್ನ ತಲೆಯಲ್ಲೂ ತುಂಬ ಹೇನಿತ್ತು. ಏನಾಗೋದ್ರಿಂದ ಏನಾಗುತ್ತೆ, ಈ ಥರ ಬುಡ ಇದೆಯಲ್ಲ, ಇದಕ್ಕೆ ಅದು ಗಾಯ ಮಾಡುತ್ತೆ. ಅಂದರೆ ಅದ್ರಲ್ಲಿ ಗಾಯ ಆಗಿ ಕ್ಯೂ, ಕೆಲವ್ರಿಗೆಲ್ಲ ನಾನು ಹಾಸ್ಟೆಲಲ್ಲಿದ್ದಾಗ ನೋಡಿದ್ದೀನಿ, ಕ್ಯೂ ಆಗಿ ಅದಿಷ್ಟು ದಪ್ಪ ಆಗಿ ಅದರಿಂದ ಕ್ಯೂ ಎಲ್ಲ ಸುರಿದು ಅದಾದಮೇಲೆ ಅದನ್ನು ಮಾ ತಲೆ ಎಲ್ಲ ಬೋಳ್ಸಿರೋವಂಥದ್ದು ಎಲ್ಲ ನಾನು ನೋಡಿದ್ದೀನಿ. ಆದರೆ ಕೆಲವ್ರಿಗೆ ಹೌದು, ಕೆಲವ್ರಿಗೆ ಅಷ್ಟು ಎಕ್ಸ್ಟ್ರೀಮ್ ಲೆವೆಲ್ ಆಗಲ್ಲ, ಏನೆಲ್ಲ ಇರುತ್ತೆ, ಎಲ್ಲರ ಮುಂದೆ ಹಿಂಗೆ ಕೆರ್ಕೊಳ್ತಾ ಇರ್ತಾರೆ, ಹಿಂಗೆ ಇಟ್ಕೊಂಡು ಹಿಂಗೆ ಎಳೆದು ಹಿಂಗೆ ಅಂತ ಇರ್ತಾರೆ. ಈ ಥರ ನಿಮಗೆ ತಲೆಗೆ ಏನಾಗೋ ಚಾನ್ಸಸ್ ಇರುತ್ತೆ. ಹಾಸ್ಟೆಲಲ್ಲಿ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಹಾಸ್ಟೆಲಲ್ಲಿರೋರಿಗೆ ತಲೆಯಲ್ಲಿ ಒಬ್ರಿಂದ ಒಬ್ರಿಗೆ ಸ್ಪ್ರೆಡ್ ಆಗಿ ಬಂದೇ ಬರುತ್ತೆ. ಈಗ ನಾವೆಲ್ಲಾದರೂ ಹಾಸ್ಟೆಲಿಂದ ಮನೆಗೆ ಬಂದಮೇಲೆ ಅಥವಾ ಎಲ್ಲಾದರೂ ಬೇರೆ ಏನಾದರೂ ಫಂಕ್ಷನ್ಗೆ ಹೋದಾಗ ಇಲ್ಲೆಲ್ಲ ತಲೆಯಲ್ಲಿ ಏನು ಓಡಾಡ್ತಾ ಇರುತ್ತೆ, ನಾವು ಹಿಂಗೆ ಕೂತಿರ್ತೀವಿ, ಹಿಂದೆ ಚೇರಲ್ಲಿ ಯಾರಾದ್ರು ಕೂತಾಗ ನಾವು ತಲೆಯಲ್ಲಿ ಏನು ಓಡಾಡ್ತಾ ಇರೋದು ಕಾಣುತ್ತೆ. ಹಾಗೇನೆ ಹಿಂಗೆಲ್ಲ ತೆಗೆದು ಹಿಂಗೆಲ್ಲರ ಮುಂದೆ ಹಿಂಗೆ ಕುಕ್ಕೋದು ಆ ಥರ ಎಲ್ಲ ಮಾಡ್ತಿ ಮಾಡಿದರೆ ಒಂದು ಅಸಹ್ಯ ಅನಿಸುತ್ತಲ್ಲ. ಸೊ ಅದಕ್ಕೆ ನಾನಿವಾಗ ಟಿಪ್ಸ್ ಹೇಳಕ್ಕೆ ಬಂದಿದ್ದೀನಿ. ಇದಕ್ಕೆ ನೀವು ಕೊಬ್ಬರಿ ಎಣ್ಣೆ ಮತ್ತು ಹೇನ್ ಬರ ಬಾಚಣಿಗೆ ಎರಡೇ ಬೇಕಾಗೋದು. ಯಾಕಂದರೆ ಕೆಲವರು ಹಾಸ್ಟೆಲಲ್ಲೆಲ್ಲ ಇರ್ತೀರ, ಹಾಸ್ಟೆಲಲ್ಲಿ ನೀವು ಒಂಚೂರು ಎಣ್ಣೆ ಬಿಸಿ ಮಾಡ್ಕೊತೀನಿ, ಕರ್ಪೂರ ಬಿಸಿ ಮಾಡ್ಕೊತೀನಿ, ಅದು ಇದು ಏನಾದರೂ ಬಿಸಿ ಮಾಡ್ಕೊತೀನಿ ಅಂದರೆ ಕೆಲವ್ರಿಗೆ ಅಲೌಡ್ ಮಾಡ್ತಾರೆ, ಕೆಲವ್ರಿಗೆ ಅಲೌಡ್ ಮಾಡಲ್ಲ. ಸೊ ಸಿಂಪಲ್ ಆಗಿರೋ ರೆಮಿಡೀಸ್ ಹೇಳ್ತಾ ಇದ್ದೀನಿ, ಇದು ಎಲ್ಲರಿಗೂ ಯೂಸ್ ಮಾಡ್ಕೋಬೋದು. ಇವೊಂದು ನೀವು ಹಾಸ್ಟೆಲಲ್ಲಿದ್ದರೆ ನೀವು ಸಮೇತ ಇದನ್ನು ಯೂಸ್ ಮಾಡ್ಕೋಬೋದು.
ಹಾಗೆ ಕೊಬ್ಬರಿ ಎಣ್ಣೆ, ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಕೊಬ್ಬರಿ ಎಣ್ಣೆ ಅಂತ ಹೇಳ್ತೀನಿ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ನೀವು ತಗೊಳ್ಳಿ. ಒಂದು ಬೌಲಲ್ಲಿ ಒಂದು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಕ್ಲೀನಾಗಿ ತಲೆಗೆಲ್ಲ ಫುಲ್ಲು ಅಪ್ಲೈ ಮಾಡಿ, ತಲೆ ತುಂಬ ಎಣ್ಣೆ ಇರಬೇಕು. ಸೊ ತಲೆ ತುಂಬ ಎಣ್ಣೆ ಇದ್ದು ಈಗ ಅಪ್ಲೈ ಮಾಡಿದ್ದೀರಾ ಅಂದ್ಕೊಳ್ಳಿ. ಇವತ್ತು ನೈಟ್ ಮಲ್ಕೊಂಡು ನೆಕ್ಸ್ಟ್ ಡೇ ಬೆಳಗ್ಗೆ ಹೇನ್ ಬರೋ ಬಾಚಣಿಗೆ ತೊಗೊಂಡು ಕ್ಲೀನಾಗಿ ತಲೆನ ಬಾಚಿ. ಸೊ ಇದು ಮಾಡೋದ್ರಿಂದ ನಿಮಗೆ ಹೇರ್ ಫಾಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ್ಯಂಡ್ ಏನು ಮಾಡೋಕ್ಕಾಗಲ್ಲ, ನಿಮ್ಮ ತಲೆಯಲ್ಲಿ ಏನಿರೋ ಏನಿರೋದ್ರಿಂದ ಅದು ಆಲ್ರೆಡಿ ನಿಮ್ಮ ಹೇರ್ನ ಅಥವಾ ನಿಮ್ಮ ಸ್ಕಾಲ್ಪ್ನ ಎರಡನ್ನೂ ಡ್ಯಾಮೇಜ್ ಮಾಡಿರುತ್ತೆ. ನಾನು ಹಾಸ್ಟೆಲಲ್ಲಿದ್ದಾಗ ತಲೆ ಈ ಸ್ಕಾಲ್ಪ್ ಇದೆಯಲ್ಲ, ಸ್ಕಾಲ್ಪ್ ಎಲ್ಲ ತಿಂದು ಪಸ್ಸೆಲ್ಲ ಕ್ಯೂ ಎಲ್ಲ ಆಗಿರೋಂಥದ್ದು ನಾನು ನೋಡಿದ್ದೀನಿ. ಸೊ ಅಷ್ಟು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗೋಕ್ಕೆ ಬಿಡಬೇಡಿ. ಆದಷ್ಟು ಚಿಕ್ಕದ್ರಲ್ಲಿದ್ದಾಗಲೇ ನಿಮ್ಮ ಹೇರ್ ಡ್ಯಾಮೇಜ್ ಆಗೋದನ್ನ, ನಿಮ್ಮ ಹೇರ್ನ ಅಥವಾ ನಿಮ್ಮ ಸ್ಕಾಲ್ಪ್ನ ಡ್ಯಾಮೇಜ್ ಆಗೋದನ್ನ ಈಗಲೇ ನೀವು ತಡಿಬೋದು. ಎಣ್ಣೆ ಹಾಕ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಕ್ಲೀನಾಗಿ ತಲೆ ಬಾಚ್ಕೊಳ್ಳಿ. ಹೀಗೇನೆ ನೀವು ವಾರಕ್ಕೆ ಮೂರು ಸರಿ ಮಾಡೋದ್ರಿಂದ ನಿಮ್ಮ ತಲೆಯಲ್ಲಿರೋ ಹೇನಾಗಿರ್ಬೋದು, ಸೀರಾಗಿರ್ಬೋದು ಕಂಪ್ಲೀಟಾಗಿ ಹೋಗುತ್ತೆ. ಆ್ಯಂಡ್ ನೀವು ಹಾಸ್ಟೆಲಲ್ಲಿದ್ದರೆ ಇದನ್ನು ಅಟ್ಲೀಸ್ಟ್ ತಿಂಗಳಿಗೆ ಎರಡು ಸರಿ ಆದ್ರೂ ಮಾಡಿ ನಿಮ್ಮ ತಲೆಯಲ್ಲಿ ಹೇನು ಹಾಕ್ತಾನೇ ಇದ್ದರೆ ಅಥವಾ ಅದನ್ನು ನೀವು ತೆಗಿತಾನೆ ಇರ್ಬೋದು. ಸೊ ಇದೇ ಒಂದೇ ಟಿಪ್ಸು, ಬೇರೆ ಏನು ಮಾಡೋಕ್ಕಾಗಲ್ಲ ಹಾಸ್ಟೆಲಲ್ಲಿ ಇರೋರಾದರೆ. ನಾನು ಹಾಸ್ಟೆಲಲ್ಲಿ ಇರೋದ್ರಿಂದ ಇದ್ದಿದ್ದರಿಂದ ನಾನು ತುಂಬ ನೋಡಿದ್ದೀನಿ ಇಂಥದ್ನೆಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ರೀತಿ ಹೇರ್ ಡ್ಯಾಮೇಜ್ ಮಾಡ್ಕೊಳ್ಬೇಕು ಹೋಗಬೇಡಿ, ಸ್ಕಾಲ್ಪ್ ತಲೆ ಬುರುಡೆನ ಡ್ಯಾಮೇಜ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದರಿಂದನೇ ಹೇರ್ ಫಾಲ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಇದು ಹಾಸ್ಟೆಲಲ್ಲಿರೋರು ನೀವು ತಿಂಗಳಲ್ಲಿ ಒಂದು ಎರಡು ಸರಿ ಈ ಥರ ಮಾಡ್ಕೊಳ್ಳಿ. ಅಂದರೆ ಎರಡು ವಾರ, ಒಂದು ವಾರ ಬಿಟ್ಟು ಒಂದು ವಾರ ಈ ಥರ ನೀವು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ತಲೆಯಲ್ಲಿ ಏನೆಲ್ಲ ಕಮ್ಮಿ ಆಗುತ್ತೆ. ಇನ್ನು ಮನೇಲೇ ಮಕ್ಕಳು ಏನಾದರೂ ಸ್ಕೂಲಿಗೆ ಹೋಗೋರಿದ್ರೆ, ಆಫೀಸ್ಗೆ ಹೋಗ್ತಾ ಯಾರಾದರೂ ಇದ್ದರೆ, ನಿಮ್ಮ ತಲೆಯಲ್ಲಿ ಏನಿದ್ರೆ ನೀವು ಯಾವಾಗ ಬೇಕಾದರೂ ಆಗ ಮನೇಲಿ ಮಾಡ್ಕೋಬೋದು. ಇದನ್ನು ನೀವು ವಾರದಲ್ಲಿ ಒಂದು ಸೂರಿ ಮೂರು ಸರಿ ಮಾಡಿದರೆ, ಸಾರಿ ವಾರದಲ್ಲಿ ನೀವು ಇದೊಂದು ಮೂರು ಸರಿ ಮಾಡಿದರೆ ನಿಮ್ಮ ತಲೆಯಲ್ಲಿರೋ ಏನೆಲ್ಲ ಕ್ಲಿಯರ್ ಆಗುತ್ತೆ. ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಖಂಡಿತವಾಗ್ಲೂ ಇದನ್ನೊಂದು ಸರಿ ಟ್ರೈ ಮಾಡಿ. ಇದಕ್ಕೆ ನೀವು ಯಾವುದೇ ರೀತಿ ಒಂದು ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ. ಮನೇಲೇ ಹೇನ್ ಬಾಚಣಿಗೆ ಇದ್ದರೆ ಸಾಕು, ಅದೇನೆ. ಸೊ ನಾನು ಇದನ್ನು ನಾನು ಫಾಲೋ ಮಾಡ್ತಾಯಿದ್ದೆ ನಾನು ಹಾಸ್ಟೆಲಲ್ಲಿದ್ದಾಗ. ಸೊ ನಾನು ಅದನ್ನು ನಿಮಗೆ ಇವತ್ತು ಹೇಳ್ಕೊಳೋಣ ಅಂತ ಅಂದ್ಕೊಂಡೆ. ಸೊ ಅದರಿಂದ ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ. ಸೊ ಇದ್ರ ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ವಿಡಿಯೋ ಮಾಡೋಕ್ಕೆ ತುಂಬ ಡಿಸ್ಟರ್ಬೆನ್ಸ್ ಇದೆ. ನಾವು ಮಲೆನಾಡಲ್ಲಿ ಬೇರೆ ಇರೋದು, ಮಳೆ ಜೋರಾಗಿ ಬರ್ತಿದೆ, ಮಳೆಗಿಂತ ಜಾಸ್ತಿ ಗಾಳಿ ಬರ್ತಾ ಇದೆ. ನನ್ನ ವಿಡಿಯೋದಲ್ಲಿ ನಿಮಗೇನಾದರೂ ಡಿಸ್ಟರ್ಬೆನ್ಸ್ ಅನಿಸಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೆ ಒಳ್ಳೆ ಹೇರ್ ಟಿಪ್ಸ್ ಆಗಿರ್ಬೋದು ಅಥವಾ ಎಂಟರ್ಟೈನ್ಮೆಂಟ್ ಆಗಿರ್ಬೋದು ನನ್ನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಹಾಗೆ ನಿಮಗೇನಾದರೂ ಯಾವುದಾದ್ರೂ ನೆಕ್ಸ್ಟ್ ವೀಡಿಯೋ ಬೇಕು, ಯಾವುದಾದ್ರೂ ಬಗ್ಗೆ ಆದರೂ ವೀಡಿಯೋ ಮಾಡಿ ಅಂತ ಹೇಳೋದಾದರೆ ಈ ವಿಡಿಯೋದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಖಂಡಿತವಾಗ್ಲೂ ನೆಕ್ಸ್ಟು ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. ಆಯಿಲ್ ವೀಡಿಯೋ ಕೇಳಿದ್ದೀರಾ ನೀವು ಯಾವುದು ಎಣ್ಣೆ ಹಚ್ಚೋದು ಅಂತೇಳಿ, ಅದೆಲ್ಲ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ನಮ್ಮ ಅತ್ತೆ ಅದು ಆಯಿಲ್ ಮಾಡಿಕೊಡೋದು ನನಗೆ. ಅವ್ರನ್ನ ನಾನು ಅವರು ಫ್ರೀ ಇಲ್ಲ, ಒಂದು ಸ್ವಲ್ಪ ಅವ್ರಿಗೆ ಹುಷಾರಿಲ್ಲ, ಮೈಕೈ ನೋವು ಅಂತ ಹೇಳ್ತಾ ಇದ್ರು. ಅದೆಲ್ಲ ಆದಮೇಲೆ ಒಂದ್ಸರಿ ಎಲ್ಲ ಕ್ಲಿಯರ್ ಆದಮೇಲೆ ಅತ್ತೆ ಹತ್ರ ಹೇಳಿ ನಾನು ಅದು ಹೇರ್ ಆಯಿಲ್ ವೀಡಿಯೋ ಮಾಡಿಸ್ತೀನಿ. ಆ್ಯಂಡ್ ನೆಕ್ಸ್ಟು ನೀವು ಯಾವ ಶಾಂಪು ಯೂಸ್ ಮಾಡೋದು ಅಂತ ಕೆಲವೊಂದೆಲ್ಲ ಕಮೆಂಟ್ಸ್ಗಳಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತೀನಿ. ಆ್ಯಂಡ್ ಇದನ್ನು ನೀವು ಫಾಲೋ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ತಲೆಯಲ್ಲಿ ಏನು ಅಂಥದ್ದು ಒಂದು ಇರಲ್ಲ, ಕ್ಲೀನ್ ಆಗುತ್ತೆ. ಹಾಸ್ಟೆಲಲ್ಲಿದ್ದರೆ ಏನೂ ಮಾಡೋಕ್ಕಾಗಲ್ಲ.
ಆಗಾಗ ನೀವು ಕ್ಲೀನ್ ಮಾಡ್ಕೊಳ್ತಾನೆ ಇರಬೇಕು. ಆ್ಯಂಡ್ ಅದರಿಂದ ನಿಮಗೆ ಹೇನು ಅನ್ನೋದು ಕಮ್ಮಿ ಆಗುತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ನಿಮಗೆ ಯಾವುದಾದ್ರೂ ವಿಡಿಯೋ ಬೇಕಿದ್ರೆ ಕೆಲ ಕಮೆಂಟ್ಸ್ ಮಾಡಿ, ನಾನು ನೆಕ್ಸ್ಟ್ ಅದ್ರ ಮೇಲೆ ವಿಡಿಯೋ ಮಾಡ್ತೀನಿ. Thank you for watching. Next ವಿಡಿಯೋದಲ್ಲಿ ಸಿಕ್ಕೋಣ.